Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಬಳ್ಳಾರಿಯ ಸ್ಥಳೀಯ ಸಮಸ್ಯೆಗಳೇನಿದೆ, ಇವತ್ತು ಮಹಾನಗರ ಪಾಲಿಕೆ ನೀರಿನ ಬಿಲ್ಲನ್ನು ಜಾಸ್ತಿ ಮಾಡಿದೆ. ಸರಿಯಾಗಿ 10 ದಿನಕ್ಕೊಮ್ಮೆ ಆದರೂ ನೀರು ಬರ್ತಾ ಇಲ್ಲ ಮತ್ತು ನೀರಲ್ಲಿ ಡ್ರೈನೇಜ್ ವಾಟರ್ ಮಿಕ್ಸ್ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಇವತ್ತು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೀವಿ. ಇವತ್ತಿನ ಧರಣಿ ಮೂಲ ಉದ್ದೇಶ. ಹೀಗಾಗಿ 108 ಸಮಸ್ಯೆಗಳನ್ನ Ballari ನಗರದಲ್ಲಿ ತುಂಬಿ ತುಳುಕ್ತಾ ಇರೋದ್ರಿಂದ ಇವತ್ತಿನ ಧರಣಿ ಸತ್ಯಾಗ್ರಹ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕರ ಸಮ್ಮುಖದಲ್ಲಿ, ಪಾರ್ಟಿಯ ಕಾರ್ಯಕರ್ತರ ಸಮ್ಮುಖದಲ್ಲಿ ಇವತ್ತು ಧರಣಿ ಕೂತಿದ್ದೀವಿ. ಮತ್ತು ಇದು ಯಾವ ವಿಕೋಪಕ್ಕೆ ಹೋಗುತ್ತೆ ಅನ್ನೋದು ಕೂಡ ಒಮ್ಮೆ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ ಅವ್ರ ಗಮನಕ್ಕೆ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಏನು ಕಾಂಗ್ರೆಸ್ ಆಡಳಿತ ಬಂದ್ಮೇಲೆ ಬಳ್ಳಾರಿಯಲ್ಲಿ ಮಹಾನಗರ ಪಾಲಿಕೆ ಕಾಂಗ್ರೆಸ್ ಇರೋ ಪ್ರಯುಕ್ತವಾಗಿ ಇವತ್ತು ಪ್ರತಿಯೊಂದರ ಮೇಲೇನೂ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಮೊನ್ನೆ ಟ್ಯಾಕ್ಸ್ ಬೆಲೆ ಆಗಿರ್ಬೋದು, ನೀರಿನ ದರ ಆಗಿರ್ಬೋದು, ಬಹಳಷ್ಟು ಬೆಲೆ ಏರಿಕೆಯಿಂದ ಸಾಮಾನ್ಯ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು UGD ಒಳಚರಂಡಿದು ಟ್ಯಾಕ್ಸ್ನು ಜಾಸ್ತಿ ಮಾಡಿದ್ದಾರೆ, ಆಮೇಲೆ ಹೌಸ್ ಟ್ಯಾಕ್ಸ್ನು ಜಾಸ್ತಿ ಮಾಡ್ತಾರೆ. ಇವೆಲ್ಲ ಒಂದು ಫ್ರೀ ಸ್ಕೀಮ್ಸ್ ಅನ್ನು ಏನಲ್ಲ ಇದು ತಂದಿದ್ದಾರೆ, ಗೃಹ ಯೋಜನೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಈ ಜನಕ್ಕೆ ದುಡ್ಡು ಕೊಡುವ ಪ್ರಯುಕ್ತವಾಗಿ ಇಂಥ ಒಂದು ಸಾಮಾನ್ಯ ಜನರ ಮೇಲೆ ತೆರಿಗೆ ಹಣವನ್ನು ಸುಲಿಗೆ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ ತಕ್ಷಣ ಅದು ತೊಲಗಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತ ಬರ್ಬೇಕಂತೇಳಿ ನಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇವತ್ತು ಪ್ರತಿಯೊಂದು ಬಸ್ ಚಾರ್ಜ್ ಆಗಿರ್ಬೋದು, ಇದ್ರಾಗಿರ್ಬೋದು, ಮೆಟ್ರೋ ಚಾರ್ಜಸ್ ಆಗಿರ್ಬೋದು ಬೆಂಗಳೂರಲ್ಲಿ, ಆಮೇಲೆ ಬಂದ್ಬಿಟ್ಟು ಮೊನ್ನೆ ರೀಸೆಂಟಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ದರ ಮತ್ತು ಹಾಲಿನ ದರ ಇಂಥದ್ದೆಲ್ಲ ಆಗ್ತಾ ಇರೋದ್ರಿಂದ ಬಡ ಶ್ರೀಮಂತರಿಗೆ ಏನು ಅನ್ಸಲ್ಲ, ಮಿಡ್ಲ್ ಕ್ಲಾಸ್ ಅವ್ರಿಗೆ, ಲೋವರ್ ಕ್ಲಾಸ್ ಅವ್ರಿಗೆ ಭಾಳಷ್ಟು ಕಷ್ಟ ಆಗ್ತಾ ಇದೆ. ಹಾಗಾಗಿ ಇಮಿಡಿಯೇಟ್ ಆಗಿ ಇದ್ರ ಮೇಲೆ ಆ್ಯಕ್ಷನ್ ತಗೊಂಡು ತಕ್ಷಣ ರೇಟನ್ನು ಕಡಿಮೆ ಮಾಡಬೇಕು, ಇಲ್ಲಾಂದರೆ ಅವ್ರಿಗೆ ಕೈಯಲ್ಲಿ ಆಗಲ್ಲ ಸರ್ಕಾರ ನಡೆಸ್ಬೇಕಂತ ಹೇಳಿದ್ರೆ ತಕ್ಷಣ ಅವ್ರು ಕೆಳಗಿರ್ಬೇಕು ಅಂತೇಳಿ ಇವತ್ತೇನು ಎಲ್ಲರೂ Ballari ಜಿಲ್ಲೆಯಿಂದ ಪ್ರತಿಭಟನೆ ಮಾಡ್ತಾ ಇದೀವೋ ಆ ಪ್ರತಿಭಟನೆಗೆ ನಾವೆಲ್ಲರೂ ಸೇರಿಕೊಂಡು ಇವತ್ತು ಇವ್ರನ್ನ ಒಂದು ಧಿಕ್ಕಾರವನ್ನು ಇವತ್ತು ಸೂಚಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.